ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇವತ್ತು ಸಹ ನಾವು ದೇವರ ಉದ್ದೇಶವನ್ನ ನಮ್ಮ ಜೀವಿತದಲ್ಲಿ ತಿಳ್ಕೊಳ್ಳೋದು ಹೇಗೆ, ಇದರ ಕುರಿತು ಸಹ ನಾವು ಕಲಿಯೋದಕ್ಕೆ ಹೋಗ್ತೇವೆ. ಖಂಡಿತವಾಗಿ ಈ ಮೆಸೇಜ್ ನಿಮ್ಗೆ ಆಶೀರ್ವಾದವಾಗಿರುತ್ತೆ. ನಿಮ್ ಪ್ಲಾನ್ಗಿಂತಲೂ ದೇವರ ಪ್ಲಾನ್ ದೊಡ್ಡದು. ಆತನ ಪ್ಲಾನ್ ಒಂದಿಗೆ ಕೋಪರೇಟ್ ಮಾಡಿ ಕೇಳಿಸ್ಕೊಳ್ರಿ, ಆಶೀರ್ವಾದ ಹೊಂದ್ರಿ, ಮನ ತಿರುಗಿಸ್ರಿ. ಆಮೇನ್. Don't worry, failure is not final. Failure final ಅಲ್ಲ. Don't worry. ದೇವ್ರೇ, I have done this mistake, ನಾನು ಈ ಮಿಸ್ಟೇಕ್ ಮಾಡಿಬಿಟ್ಟೆ, ನನ್ನ ಕ್ಷಮಿಸು ದೇವರೇ, ನನಗೆ ಇನ್ನೊಂದು ಆಪರ್ಚುನಿಟಿ ಕೊಡು. ಸಂಸೋನ ಅದೇ ರೀತಿ ಪ್ರಾರ್ಥನೆ ಮಾಡ್ತೇನೆ, ಇದೊಂದು ಸಾರಿ, ಇದೊಂದು ಸಾರಿ ಈ ಎರಡು ಕಣ್ಣಿನಲ್ಲಿ ಒಂದು ಕಣ್ಣಿಗಾದ್ರೂ ಮುಯ್ ತೀರ್ಸಕ್ ನಂಗೆ ಸಹಾಯ ಮಾಡು ದೇವ್ರೆ ಅಂತ ದೇವ್ರು ಕೇಳ್ದ. ದೇವ್ರು ಅವನಿಗೆ ಆಗ್ಲೂ ಚಾನ್ಸ್ ಕೊಟ್ಟರು. ನಿನಗೂ ದೇವರು ಚಾನ್ಸ್ ಕೊಡ್ತಾರೆ. Hallelujah. But don't waste your time. ಹದಿನಾಲ್ಕನೇದಾಗಿ ದಯವಿಟ್ಟು ಪುರುಷರಲ್ಲಿ ಇನ್ನೊಬ್ರು ಹೋದ್ರಪ್ಪ, ಬೇಗ ಬೇಗ, ಚಿಕ್ಕದಿದೆ ಇದು ಪಾಯಿಂಟು. ಹಾ, ಓದ್ರಿ.
ಎಲ್ಲರನ್ನು ಗೌರವಿಸು, ಸನ್ಮಾನಿಸು.
ಯಾರು ಓದಿದ್ದಿದು? ಪ್ರಕಾಶ್, ವೆರಿ ಗುಡ್. ಎಲ್ಲರನ್ನೂ
ಗೌರವಿಸು.
ಗೌರವಿಸು. ಎಷ್ಟು ಜನ ನಿಮ್ಮ ಗಂಡಂದಿರಿಗೆ, ಹೇಯ್ ತಲೆಯಲ್ಲಿ ಕೂದಲಿಲ್ದೇ ಇರೋವನೇ, ಹೇಯ್ ನಿನಗೆ ಮುದ್ದೆ ಕೊಡಲ್ಲ ಕಣೋ ಅಂತ ಹೇಳಂತ ಹೆಂಡ್ತಿಗಳು ಎಷ್ಟು ಜನ ಇದ್ದಾರ ಗೊತ್ತಾ? ನಿಮ್ಮ ಗಂಡಂದಿರಿಗೆ ಹೆಂಗೆ ಮಾತಾಡ್ತೀರ ಗೊತ್ತಾ? ಅದೇ ಹೊರಗಡೆ ಒಬ್ಬ ಬ್ರದರ್ ಬಂದರೆ, ಬ್ರದರ್ ಚೆನ್ನಾಗಿದ್ರೆ ಮೂವತ್ತೆರಡು ಅಲ್ಲಿ ಬಿಡ್ತೀರಾ, ಮನೆಯಲ್ಲಿದ್ದರೆ ಎರಡಲ್ಲೂ ಬಿಡಲ್ಲ, ಹಾ ಹ್ಞೂ ಅಂದ್ಕೊಂಡಿರ್ತೀರ. Wrong wrong. ನಿಮ್ಮ ಮನೆಯಲ್ಲಿ ಮೂವತ್ತೆರಡಲ್ಲಿ ಬಿಟ್ಟು ಮಾತಾಡ್ರಿ. ನಿಮ್ಮ ಗಂಡ ಒಂದು ಸೀರೆ ಅಲ್ಲ ಹತ್ತು ಸೀರೆ ಒಂದೇ ತಿಂಗಳು ತಂದು ಕೊಡ್ತಾನೆ. ಬೇಗ ನೋಡಿ. ಹೌದಮ್ಮ? Listen, listen very carefully. ಗಂಡಂದಿರೇ, ನಿಮ್ಮ ಹೆಂಡತಿ ಹತ್ರ ಯಾವ ರೀತಿ ಮಾತಾಡ್ತಾರೆ? ಏ ಕುಳ್ಳಿ, ಏ ಮಳ್ಳಿ, ಎಷ್ಟೋ ಜನ ಅಮ್ಮ ಗೌರವ ಕೊಟ್ಟು ಮಾತಾಡ್ರಿ. ಸರಿ, ನಿಮ್ಮ ಮಕ್ಕಳಿಗೆ ಏನ್ ಮಾತಾಡ್ತಾರೆ? ಕತ್ತೆ. ಹಾ, ಎಷ್ಟು ಜನ ವಿಶ್ವಾಸಿಗಳ ಮನೆಯಲ್ಲಿ ಆ ಮಾತು ಕೇಳಿಸ್ಕೊಳ್ತೀವಿ ಗೊತ್ತಾ? ಏಯ್ ಕತ್ತೆ, ಏ ನಾಯಿ. ಓ, ಅವ್ರು ನಿಜವಾಗ್ಲೂ ನಾಯಿ ಆಗ್ಬಿಟ್ಟಿದ್ರೆ ಏನ್ ಗತಿ ನಿನ್ ಗತಿ?
ಸರಿ, ಇಲ್ಲಿವರೆಗೆ ಆ ಥರ ಹೇಳಿದ್ದೀರಾ? Have you told that up till now? ಪಶ್ಚಾತ್ತಾಪ ಪಡ, ಅಯ್ಯೋ ದೇವ್ರೇ ನಾನು ಆ ರೀತಿ ಹೇಳ್ಬಿಟ್ಟೆ. Start respecting from your home. ನಿಮ್ಮ ಮನೆಯಲ್ಲಿರೋರಿಂದ ರೆಸ್ಪೆಕ್ಟ್ ಮಾಡಿ, ಆಮೇಲೆ ಸಭೆಗೆ ಬನ್ನಿ. ಸಭೆಯಲ್ಲಿರೋರ್ನ ರೆಸ್ಪೆಕ್ಟ್ ಮಾಡಿ. ನಿಮಗಿಂತ ಕುರುಪಿಯಾಗಿರೋರು ಯಾರು? ಇವತ್ತು ಯಾ ನಾವೆಲ್ಲ ಏನು ನೋಡ್ತೀವಿ ಗೊತ್ತಾ? ಬ್ಯೂಟಿಫುಲ್ ಆಗಿರೋರು, ಹ್ಯಾಂಡ್ಸಮ್ ಆಗಿರೋರ್ನ ನೋಡಿ ಆಹಾ ಅಲ್ಲಿ ಬಿಡ್ತೀವಿ. ಅದೇ ಪಾಪ ಯಾರೋ ಹಲ್ಲು ಮುಂದೆ ಬಂದಿದೆ, ಏನೋ ಒಂದೊಂದು ಥರ ಇದ್ದಾನೆ, ಏಯ್ ಅಂತೀವಿ. ಆದರೆ ಹ್ಯಾಂಡ್ಸಮ್ ಆಗಿರೋ ನೋಡಿ, ಬೈಬಲ್ನಲ್ಲಿ ಸುಮಾರು beautiful girls always fell in problem. ಸುಮಾರು ಬ್ಯೂಟಿಫುಲ್ ಗರ್ಲ್ಸ್, ಬ್ಯೂಟಿಫುಲ್ ರಾಂಗ್ ಅಲ್ಲ, ದೇವ್ರು ನಿಮ್ಗೆ ಕೊಟ್ಟಿರೋ ಬ್ಯೂಟಿ ಅದು. ದೇವ್ರ ಸ್ತೋತ್ರ ಎಲ್ಲ ಹೇಳಿ, ದೇವ್ರೇ ನಿನ್ ಸ್ತೋತ್ರ ಅನ್ರಿ. ಹ್ಮ್ ದೇವರು ಅವರವ್ರನ್ನ ಅವ್ರವ್ರ ತಕ್ಕಂತೆ ಸೃಷ್ಟಿ ಮಾಡಿದ್ದಾರೆ. ದೇವ್ರ ಸ್ತೋತ್ರ. ನಾನು ಹೇಳ, ಸಭೆಯಲ್ಲಿ ಎಷ್ಟೋ ಜನ ಪಕ್ಷಪಾತ ಇಟ್ಕೊಂಡಿದ್ದೀರಾ, ಪಕ್ಷಪಾತ ಇದೆ. ಎಜುಕೇಶನ್ ಚೆನ್ನಾಗಿಲ್ದೇ ಇರೋರ್ನ ಹೇ ಹೇ ಅನ್ನೋದು, ಅದೇ ಏನೋ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬಿಟ್ರೆ ಅವ್ರಿಗೆ ಆ ರೀ ಅನ್ನೋದು. ಪಕ್ಷಪಾತ, ಪಕ್ಷಪಾತ, ರಾಂಗ್ ರಾಂಗ್. ಹುಷಾರ್, ಜಾಗ್ರತೆಯಾಗಿರಿ. ದೇವರು ಅದನ್ನೆಲ್ಲ ಲೆಕ್ಕ ಹಾಕ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಕಾರ್ಯಗಳನ್ನು ದೇವರು ಲೆಕ್ಕ ಹಾಕ್ತಾ ಇದ್ದಾರೆ. ಆದ್ರಿಂದ ಒಂದು ವೇಳೆ ಆ ಥರ ಮಾಡಿದ್ರೆ ದಯವಿಟ್ಟು ಬಲಹೀನರು ಯಾರೋ ಅವ್ರನ್ನ ನೋಡ್ಬಿಟ್ಟು ಏನ್ ಮಾಡ್ರಿ, ಏನಮ್ಮ ಚೆನ್ನಾಗಿದ್ರಮ್ಮ ಅಂತಂದು. ಓಕೆ, ತಂದೆ ತಾಯಿಗಳೇ, ನಿಮ್ಮ ಮಕ್ಕಳ ಹತ್ರ ಯಾವ ರೀತಿ ಮಾತಾಡ್ತೀರಾ? ನಾನು ಕಲಿತಾ ಇದ್ದೀನಿ, ಇನ್ನೂ ನಾನೇನು ಪರ್ಫೆಕ್ಟ್ ಇಲ್ಲ, ಇನ್ನೂ ಕಲಿತಾ ಇದ್ದೇನೆ. ಮಕ್ಕಳ ಹತ್ರ ಮಾತಾಡೋಕ್ಕೆ, ಚೆನ್ನಾಗಿ ಮಾತಾಡೋಕ್ಕೆ ಇನ್ನೂ ಕಲಿತಾ ಇದ್ದೇನೆ. I am not perfect, ನಾನು ಮೊದಲೇ ಹೇಳ್ಬಿಡ್ತಾ ಇದ್ದೀನಿ. ನಾನು ಎಲ್ಲರಂಗೆ human being and I am also trying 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 level best try ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಸ್ಟಾರ್ಟ್ ಮಾಡ್ರಿ. ಇನ್ಮೇಲೆ ನೀವೆಲ್ಲ ನಿಮ್ಮ ಗಂಡಂದಿರನ್ನ ಏನು ಹೇಳ್ರಿ? ಏನಮ್ಮ? ಹಾ, ಏನಪ್ಪ ನೀವು ಗೌರವಿಸ್ರಿ. It's very important. ಗೌರವಿಸ್ರಿ. It's very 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 important. ಇವತ್ತು ಸಭೆಯಲ್ಲಿ ಹೊರಗಡೆ ತಗೊಳ್ಬೇಡಿ, ಸಭೆಯಲ್ಲೇ ಯಾರಾದರೂ ತುಂಬ ಬಡವರು ಮದುವೆ ಆದರೆ ಅವ್ರ ಮದುವೆಗೆ ಬರಲ್ಲ ನೀನು. ಯಾರಾದರೂ ಸ್ವಲ್ಪ ಹೈ ಲೆವೆಲ್ ಆಗಿದ್ದಾರಾ ಅವ್ರ ಮದುವೆಗೆ ಬಂದ್ಬಿಡ್ತೀಯಲ್ಲ, ಯಾಕೆ ಅಲ್ಲೇಲೂಯ ಇಲ್ಲ? You are showing partiality brother, you are showing partiality sister. ನಾವೆಲ್ಲ ಒಂದು ಫ್ಯಾಮಿಲಿ, ನಾವೆಲ್ಲ ಒಂದು ಫ್ಯಾಮಿಲಿ.
ನಾನು ಇವತ್ತು ದೇವ್ರ ಹತ್ರ ಏನು ಕೇಳ್ತಾ ಇದ್ದೇನೆ ಗೊತ್ತಾ? ದೇವರೇ, ಯಾರು ಲೋ ಲೆವೆಲ್ ಆಗಿದ್ದಾರೋ, ದೇವರೇ ಯಾರು ಭಾಳ ಬಲಹೀನರಾಗಿದ್ದಾರೋ ಅವ್ರನ್ನ ರೆಸ್ಪೆಕ್ಟ್ ಕೊಡೋಕ್ಕೆ ನನ್ನ ಕೈನಲ್ಲಿ ಆಗ್ತಾ ಇಲ್ಲ ದೇವರನ್ನ, ಬಟ್ ನಂಗೆ ಸಹಾಯ ಮಾಡು. ಇಲ್ಲಿ ಮುಂದೆ ಎಷ್ಟೋ ಜನ ಪ್ರಾರ್ಥನೆಗೆ ಬರ್ತಾರೆ, ಅದರಲ್ಲಿ ಚಿಕ್ಕಮನಿ ಅಕ್ಕ ಬರ್ತಾರೆ. ಚಿಕ್ಕಮನಿ ಅಕ್ಕ ಬರಬೇಕಾದ್ರೆ ಕೆಲವು ಸಲ ಪ್ರಾರ್ಥನೆ ಮಾಡ್ತಾ ಇರ್ತೀನಿ, ಚಿಕ್ಕಮನಿ ಅಕ್ಕ ಸ್ಟೋರಿ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಕೆಲವು ಸಲ ನನಗೆ ಅಯ್ಯೋ ಈಗ ಭಾನುವಾರ ನನಗೆ ಎಷ್ಟೋ ಜನ ಬರ್ತಾರಪ್ಪ ಈಗ ಪ್ರಾರ್ಥನೆ ಮಾಡೋದು, ಆದರೂ ತಾಳ್ಮೆ, ಅಮ್ಮ ಅಲ್ಲಿ ಬರ್ತೀಯಮ್ಮ, ಅಲ್ಲಿ ಆಫೀಸ್ ಬಾಮ್ಮ, ರೆಸ್ಪೆಕ್ಟ್ ಕೊಡೋಕ್ಕೆ ದೇವರು ಕಲಿಸೋದ್ರು ನನಗೆ. It's very difficult, ಕೆಲವು ಸಲ ವೆರಿ ಡಿಫಿಕಲ್ಟ್ ನಮಗೆ ಅಲ್ವಮ್ಮ? ಸೊ ಯಾರು ಬ್ಯೂಟಿಫುಲ್ ಆಗಿಲ್ವೋ, ಯಾರು ಹ್ಯಾಂಡ್ಸಮ್ ಆಗಿಲ್ವೋ, ಯಾರು ವಿದ್ಯಾಭ್ಯಾಸ ಚೆನ್ನಾಗಿ ಮಾಡ್ತಾ ಇಲ್ವೋ ಅವ್ರನ್ನ ಕೇರ್ ಮಾಡ್ರಿ, ಅವ್ರನ್ನ ನೋಡ್ರಿ, ಅವ್ರ ಹತ್ರ ಚೆನ್ನಾಗಿ ಮಾತಾಡಿ. ಇಲ್ಲಿವರೆಗೂ ಮಾತಾಡಿಲ್ವೋ ಭಯ ಪಡಬೇಡಿ, ಚೆನ್ನಾಗಿ ಮಾತಾಡಿ. ಯಾರಿಗೆ ಕಮ್ ಸಂಬಳ ಕಡಿಮೆನೋ, ಯಾರ ಕೈನಲ್ಲಿ ನಿಮಗೆ ವಾಪಸ್ ಏನು ಮಾಡೋಕ್ಕಾಗಲ್ವೋ ಅವ್ರನ್ನ ಸ್ವಲ್ಪ ಗಮನ ಇಟ್ಟು ಅವರಿಗೆ ರೆಸ್ಪೆಕ್ಟ್ ಕೊಡೋದು ಕಲೀರಿ. ನಿಮ್ಮ ಜೀವಮಾನದಲ್ಲಿ ದೇವ್ರು ಏನು ಉದ್ದೇಶ ಇಟ್ಟಿದ್ದಾರೋ ಅದು ನೆರವೇರಿಸ್ತಾರೆ. Hallelujah. Very important, very important. ಇನ್ನೆರಡು ಪಾಯಿಂಟ್ ಇದೆ, ಮುಗಿಸ್ಬಿಡ್ತೀನಿ. ಹದಿನೈದನೇದು, ಹೆಣ್ಮಕ್ಳಲ್ಲಿ ಸ್ತ್ರೀಯರಲ್ಲಿ ಒಬ್ರು ಓದಮ್ಮ. ಹಾಂ, ಬೇಗ ಓದಮ್ಮ. ಹಾಂ
ನಿನಗಿರುವ ನಿನಗಿರುಗಿಂತಲೂ ವಿದ್ಯಾಭ್ಯಾಸದಲ್ಲಿ ಕೆಲವು ಮಟ್ಟದವರು, ಐಶ್ವರ್ಯದಲ್ಲಿ ಕಲ ಕೆಳಮಟ್ಟದವರು, ಸೌಂದರ್ಯದಲ್ಲಿ ಕೆಳಮಟ್ಟದವರನ್ನು ಕೆಲವು ಕೇವಲವಾಗಿ ಎಣಿಸಬೇಡ.
ಹಾಂ ಕೆಳಮಟ್ಟದವರು, ಎಸ್, ಕೇವಲವಾಗಿ ಎಣಿಸ್ಬೇಡ್ರಿ. ಇವತ್ತು ಒಂದು ವೇಳೆ ಸಭೆ, starting from your home and ಸಭೆ, ನಿಮ್ಮ ಭಾಳ ಹತ್ರ ಇರೋರು ನಿಮ್ಮ ಮನೆ ಮತ್ತೆ ಸಭೆ. Start respecting any one and every one. Last ಹದಿನಾರನೇದು, ದಯವಿಟ್ಟು ಪುರುಷರಲ್ಲಿ ಒಬ್ರು ಓದ್ತೀರಾ? ಪ್ರಕಾಶ್. ನೆಕ್ಸ್ಟ್ ಯಾರು? ಹಾ, ದಿನೇಶ್. Very good Dinesh.
ಸಮಾಧಾನದಿಂದ ಇರುವುದಕ್ಕೆ ಪ್ರಯತ್ನಪಡು.
ಹೆಂಗಿರೋದಕ್ಕೆ ಪ್ರಯತ್ನ ಮಾಡಬೇಕು? ಸಮಾಧಾನ. ನನಗೆ ಗೊತ್ತಿಲ್ಲಮ್ಮ ಯಾರು ಇವತ್ತು ಸಮಾಧಾನ ಕಳ್ಕೊಂಬಂದಿದ್ದೀರಾ. ಸಮಾಧಾನ ಇಲ್ಲದೇ ಇರೋಂಥ ಸಿಚುವೇಶನ್ಗಳು ಬರ್ತದೆ, ಆದರೆ ಅಂಥ ಟೈಮಲ್ಲಿ ತಗ್ಗಿಸ್ಕೋ, ಸಮಾಧಾನದಿಂದಿರು. ನಿನ್ನ ಜೀವಮಾನದಲ್ಲಿ ದೇವ್ರ ಉದ್ದೇಶ ನೆರವೇರ್ತದೆ. ಒಂದೇಳ, ನಿಮ್ಮಲ್ಲಿ ಎರಡು ಥರದ ಜನ ಇವತ್ತು ಈ ಸಭೆಯಲ್ಲಿ ಇದ್ದೀವಿ. ಒಂದು, ಟೈಮ್ ವೇಸ್ಟ್ ಮಾಡಿದವರು, ದೇವ್ರ ಪ್ಲ್ಯಾನ್ ವೇಸ್ಟ್ ಮಾಡಿದವರು. ಎರಡನೇದಾಗಿ ದೇವ್ರ ಪ್ಲ್ಯಾನ್ ಬೇಡ ಅಂದವರು. ಆದರೆ ಪ್ರಿಯ ದೇವ್ರ ಮಕ್ಕಳೇ, ದೇವರ ಪ್ಲ್ಯಾನ್ ನಿನ್ನ ಪ್ಲ್ಯಾನ್ಗಿಂತ ದೊಡ್ಡದು. ಆ ಉದ್ದೇಶ ನಿನಗೆ ನೆರವೇರಬೇಕಾದ್ರೆ ಈ ಹದಿನಾರು ಕಾರ್ಯಗಳನ್ನ ಸ್ಟಡಿ ಮಾಡು. ಮಾತ್ರವಲ್ಲದೆ ಪಶ್ಚಾತ್ತಾಪ ಪಡು, ಪ್ರತಿ ಕ್ಷಣ ಪ್ರತಿ ನಿಮಿಷ ಪಶ್ಚಾತ್ತಾಪ ಪಡು. ನಿನ್ನ ಜೀವಮಾನದಲ್ಲಿ ದೇವರ ಪ್ಲ್ಯಾನನ್ನು ದೇವರು ನೆರವೇರಿಸ್ತಾರೆ. ನಾನು ನಂಬ್ತೀನಿ ಪ್ರಿಯರೇ, ಈ ಸಂದೇಶದ ಮೂಲಕವಾಗಿ ನೀವು ಆಶೀರ್ವದಿಸಲ್ಪಟ್ಟಿದ್ದೀರ ಎಂಬುದಾಗಿ. ನಿಮ್ಮ ಸಂಪೂರ್ಣ ಹೃದಯವನ್ನು ದೇವ್ರಿಗೆ ಒಪ್ಪಿಸ್ಕೊಡ್ರಿ, ಬೈಬಲ್ ಓದ್ರಿ, ಪ್ರಾರ್ಥನೆ ಮಾಡ್ರಿ, ಆತನಿಗೆ ವಿಧೇಯರಾಗ್ರಿ. ಖಂಡಿತವಾಗಿ ಯೇಸು ಆತನ ದೊಡ್ಡ ಉದ್ದೇಶ ನಿಮ್ಮ ಜೀವಮಾನದಲ್ಲಿ ನೆರವೇರಿಸ್ತಾರೆ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಅಪ್ಪ, ನಿನ್ನ ಉದ್ದೇಶ ದೊಡ್ಡದು ಸ್ವಾಮಿ. ಇವತ್ತು ಯಾರ್ಯಾರು ಅಪ್ಪ ನಿನ್ನ ಉದ್ದೇಶ ನನ್ನ ಜೀವಮಾನದಲ್ಲಿ ನೆರವೇರ್ಲಿಲ್ವೇ, ಅದಕ್ಕೆ ನನಗೆ ಸಮಾಧಾನ ಇಲ್ಲ, ಸಂತೋಷ ಇಲ್ಲ ಎಂಬುದಾಗಿ ದೇವರೇ ಮಾನಸಾಂತರ ಪಟ್ಟು ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ನಿನ್ ಕಡೆಗೆ ತಿರುಗ್ತಾ ಇದ್ದಾರೋ ಅವರೆಲ್ರಿಗೂ ನೀ ಕೃಪೆ ತೋರಪ್ಪ. ನಿನ್ನ ಅತಿ ಅಪ್ರಮೇಯವಾದಂತಹ ಉದ್ದೇಶ ಅವ್ರ ಜೀವಮಾನದಲ್ಲಿ ನೆರವೇರ್ಲಿ ಅಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ಸಹ ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.